ಹಲೋ ಫ್ರೆಂಡ್ಸ್, ನಾವಿವತ್ತು ಭಿನ್ನರಾಶಿಗಳ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ಭಿನ್ನರಾಶಿಗಳಿಗೆ ಇಂಗ್ಲಿಷ್ನಲ್ಲಿ fractions ಅಂತೇಳಿ ಕರಿತಾ ಇದ್ದೀವಿ. ಈಗಾಗಲೇ ಈ ಭಿನ್ನರಾಶಿಗಳ ಬಗ್ಗೆ ಆ, ನಾವು ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ, ಹೌದಾ? ಭಿನ್ನರಾಶಿ ಅಂದ್ರೇನು, ಭಿನ್ನರಾಶಿಗಳ ವಿಧಗಳು, ಭಿನ್ನರಾಶಿಗಳ ಆ, ವಿಧಗಳಲ್ಲಿ ಅವುಗಳನ್ನ ಯಾವ ರೀತಿಯಾಗಿ ಒಂದು ಭಿನ್ನರಾಶಿ ಇದ್ದದನ್ನ ಇನ್ನೊಂದು ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡ್ಬೇಕು ಅನ್ನೋದನ್ನ ಈಗಾಗಲೇ ನಾವು ಆ, ಈ ಹಿಂದಿನ ವಿಡಿಯೋಗಳಲ್ಲಿ ತಿಳಿದುಕೊಂಡಿದ್ದೇವೆ. ಅಷ್ಟೇ ಅಲ್ಲದೆ ಭಿನ್ನರಾಶಿಗಳ ಸಂಕಲನ, ವ್ಯವಕಲನ ಮತ್ತು ಗುಣಾಕಾರಗಳನ್ನು ಕೂಡ ನಾವೇನ್ ಮಾಡಿದ್ದೇವೆ, ತಿಳ್ಕೊಂಡಿದ್ದೇವೆ. ಇವತ್ತಿನ ಈ ಒಂದು ಕ್ಲಾಸ್ನಲ್ಲಿ ಭಿನ್ನರಾಶಿಗಳ ಭಾಗಾಕಾರ. ಹಾಗಾದ್ರೆ ಭಿನ್ನರಾಶಿಗಳ ಭಾಗಾಕಾರವನ್ನ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೋಡಿ, ಈಗಾಗಲೇ ಇಲ್ಲಿ ಎರಡು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಮೂರ್ ಪೂರ್ಣಾಂಕ ಒಂದ್ ಎರಡು ಅಂಶ ಭಾಗಾಕಾರ ನಾಲ್ಕು ಪೂರ್ಣಾಂಕ ಮೂರ್ ನಾಲ್ಕು ಅಂಶ. ಎರಡನೇದು ಐದು ಪೂರ್ಣಾಂಕ ಆರ್ ಎಂಟು ಅಂಶ ಭಾಗಾಕಾರ ಏಳು ಪೂರ್ಣಾಂಕ ಎಂಟು ಒಂಬತ್ತು ಅಂಶ ಅಂತೇಳಿ ಎರಡು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಮೊದಲನೇ ಲೆಕ್ಕವನ್ನು ಬಿಡಿಸೋಣ ನೋಡಿ. ನೋಡಿ, ಮೂರ್ ಪೂರ್ಣಾಂಕ ಒಂದ್ ಎರಡು ಅಂಶ ಭಾಗಾಕಾರ ನಾಲ್ಕು ಪೂರ್ಣಾಂಕ ಮೂರ್ ನಾಲ್ಕು ಅಂಶ. ಇವು ಮಿಶ್ರ ಭಿನ್ನರಾಶಿಯಲ್ಲಿ ಇದ್ದಾವೆ. ಇವು ಯಾವ್ದ್ರಲ್ಲಿದ್ದಾವೆ? ಮಿಶ್ರ ಭಿನ್ನರಾಶಿಯಲ್ಲಿ ಇದ್ದಾವೆ. ಇವುಗಳನ್ನ ಏನ್ ಮಾಡ್ಬೇಕು? ವಿಷಮ ಭಿನ್ನರಾಶಿಗೆ ಪರಿವರ್ತನೆ ಮಾಡ್ಕೋಬೇಕು. ಹಾಗಾದ್ರೆ ಯಾವ ರೀತಿಯಾಗಿ ಅಂದ್ರೆ ನೋಡಿ, ಇಲ್ಲಿ ಇರುವಂತಹ ಛೇದವನ್ನ ಹಾಗೆ ಬರ್ಕೋಬೇಕು. ಛೇದದಲ್ಲಿ ಏನಿದೆ? ಎರಡಿದೆ, ಹೌದಾ? ಈಗ ಏನ್ ಮಾಡ್ಬೇಕು? ಇದನ್ನ ಇದನ್ನ ಗುಣಿಸ್ಬೇಕು. ಇದು ಪೂರ್ಣಾಂಕ, ಇದು ಅಂಶ, ಇದು ಛೇದ. ಎರಡು ಮೂರ್ಲೆ ಆರು, ಆರಕ್ಕೆ ಒಂದು ಕೂಡಿಸಿದ್ರೆ ಏಳು, ಹೌದಾ? ಭಾಗಾಕಾರ. ಈಗ ಇಲ್ಲಿ ನೋಡಿ, ಛೇದದಲ್ಲಿ ಏನಿದೆ? ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು. ಇದನ್ನ ಇದನ್ನ ಗುಣಿಸ್ಬೇಕು. ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರಕ್ಕೆ ಮೂರು ಕೂಡಿಸಿದ್ರೆ ಎಷ್ಟಾಯ್ತು? ಹತ್ತೊಂಬತ್ತು, ಹೌದಾ? ಈ ರೀತಿಯಾಗಿ ಈ ರೀತಿಯಾಗಿ ಮಿಶ್ರ ಭಿನ್ನರಾಶಿ ಇದ್ದದನ್ನ ವಿಷಮ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡ್ಕೋಬೇಕು, ಹೌದಾ? ಈಗ ನೋಡಿ, ಏಳು ಎರಡು ಅಂಶ ಭಾಗಾಕಾರ ಹತ್ತೊಂಬತ್ ನಾಲ್ಕು ಅಂಶ ಬಂತು. ಈಗ ಇದನ್ನ ಏನ್ ಮಾಡ್ಬೇಕು? ಭಿನ್ನರಾಶಿಗಳ ಭಾಗಾಕಾರವನ್ನ ಮಾಡ್ಬೇಕು. ಇದನ್ನ ಯಾವ ರೀತಿಯಾಗಿ ಮುಂದುವರ್ಸ್ಬೇಕಂದ್ರೆ ಏಳು ಎರಡು ಅಂಶ, ಈ ಮೊದಲನೇ ಭಿನ್ನರಾಶಿಯನ್ನ ಹಾಗೆ ಬರ್ಕೋಬೇಕು. ಈ ಭಾಗಾಕಾರ ಇದ್ದದನ್ನ ಗುಣಾಕಾರ ಆಗಿ ಬರ್ಕೋಬೇಕು. ಭಾಗಾಕಾರ ಇದ್ದದ್ದು ಗುಣಾಕಾರ ಅಂತ ಬರ್ಕೋಬೇಕು. ಇದು ಭಾಗಾಕಾರ ಇದ್ದದ್ದು ಗುಣಾಕಾರ ಬರ್ಕೊಂಡಾಗ ಹತ್ತೊಂಬತ್ ನಾಲ್ಕು ಅಂಶ ಇದ್ದದ್ದು ನಾಲ್ಕು ಹತ್ತೊಂಬತ್ತು ಅಂಶ ಆಗುತ್ತೆ. ನಾಲ್ಕು ಹತ್ತೊಂಬತ್ತು ಅಂಶ ಆಗ್ತಾ ಇದೆ. ಈಗ ನೋಡಿ, ಎರಡು ಒಂದಲೇ ಎರಡು ಎರಡ್ಲೆ, ಕೆಳಗೆ ಮತ್ತು ಮೇಲಿನ ಸಂಖ್ಯೆಗಳು ಒಂದೇ ಮಗ್ಗೆಯಲ್ಲಿದ್ರೆ ಅವುಗಳನ್ನು ಈ ರೀತಿಯಾಗಿ ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ. ಎರಡು ಒಂದ್ಲೆ ಎರಡು ಎರಡ್ಲೆ. ಈಗ ನೋಡಿ, ಈಗ ಏಳರಿಂದ ಇವೆರಡು ಸಂಖ್ಯೆಗಳು ಭಾಗ ಹೋಗೋದಿಲ್ಲ, ಹತ್ತೊಂಬತ್ತರಿಂದ ಕೂಡ ಇವೆರಡು ಸಂಖ್ಯೆಗಳು ಭಾಗ ಹೋಗುದಿಲ್ಲ. ಹಾಗಾದ್ರೆ ಇಲ್ಲಿ ನೋಡಿ, ಮೇಲೆ ಏನು ಉಳಿತದೆ? ಏಳು ಗುಣಾಕಾರ ಎರಡು, ಏಳು ಎರಡ್ಲೆ ಹದಿನಾಲ್ಕು. ಎಷ್ಟಾಯ್ತು? ಏಳು ಎರಡ್ಲೆ ಹದಿನಾಲ್ಕು. ಕೆಳಗೇನಿದೆ? ಒಂದು ಗುಣಿಸು ಹತ್ತೊಂಬತ್ತು, ಹತ್ತೊಂಬತ್ತು ಒಂದ್ಲೆ ಹತ್ತೊಂಬತ್ತು. ಹಾಗಾದ್ರೆ ಈ ಲೆಕ್ಕದ ಒಂದು ಉತ್ತರ ಎಷ್ಟು ಬಂತು? ಹದಿನಾಲ್ಕು ಹತ್ತೊಂಬತ್ತು ಅಂಶ, ಹದಿನಾಲ್ಕು ಹತ್ತೊಂಬತ್ತು ಅಂಶ ಬಂದಿದೆ. ಈ ರೀತಿಯಾಗಿ ಮೊದಲು ಆ ಮಿಶ್ರ ಭಿನ್ನರಾಶಿ ಇದ್ದದನ್ನ ವಿಷಮ ಮಾಡ್ಕೋಬೇಕು. ವಿಷಮ ಮಾಡ್ಕೊಂಡಾದ್ಮೇಲೆ ಈ ಭಾಗಾಕಾರ ಇದ್ದದನ್ನ ಗುಣಾಕಾರ ಮಾಡ್ಕೋಬೇಕು. ಆಮೇಲೆ ಅವನು ಕಟ್ತಾ ಹೊಡೆದು ಈ ರೀತಿಯಾಗಿ ಬರಿಬೇಕು. ಹೌದಾ? ಇದೇ ರೀತಿಯಾಗಿ ಇನ್ನೊಂದು ಲೆಕ್ಕವನ್ನ ಮಾಡೋಣ. ಇಲ್ಲಿಯೂ ಕೂಡ ಐದು ಪೂರ್ಣಾಂಕ ಆರು ಎಂಟು ಅಂಶ ಭಾಗಾಕಾರ ಏಳು ಪೂರ್ಣಾಂಕ ಎಂಟು ಒಂಬತ್ತು ಅಂಶ ಇದೆ. ಹಾಗಾದ್ರೆ ಛೇದದಲ್ಲಿ ಇರುವಂತಹ ಸಂಖ್ಯೆ ಎಂಟು, ಛೇದದಲ್ಲಿರುವುದು ಎಂಟು. ಎಂಟು ಐದ್ಲೆ ನಲವತ್ತು, ನಲವತ್ತಕ್ಕಾರು ಕೂಡಿಸಿದಾಗ ನಲವತ್ತ ಆರು ಭಾಗಾಕಾರ. ಛೇದದಲ್ಲಿರುವುದು ಒಂಬತ್ತು, ಒಂಬತ್ತು ಏಳಲೆ ಅರವತ್ಮೂರು, ಅರವತ್ಮೂರಕ್ಕೆ ಎಂಟು ಕೂಡಿಸಿದಾಗ ಎಪ್ಪತ್ತೊಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಇನ್ನೇನ್ ಮಾಡ್ಕೋಬೇಕು? ಭಾಗಾಕಾರ ಇದ್ದದನ್ನ ಗುಣಾಕಾರ ಮಾಡ್ಕೋಬೇಕು. ನಲವತ್ತಾರು ಎಂಟಾಂಶ, ನಲವತ್ತಾರು ಎಂಟಾಂಶ. ಈಗ ಭಾಗಾಕಾರ ಇದ್ದದ್ದು ಏನಾಯ್ತು? ಗುಣಾಕಾರ ಆಯ್ತು. ಬ ಇದು ಗುಣಾಕಾರ ಆದಾಗ ಎಪ್ಪತ್ತೊಂದು ಒಂಬತ್ತು ಅಂಶ ಇದ್ದದ್ದು ಒಂಬತ್ತು ಎಪ್ಪತ್ತೊಂದು ಅಂಶ ಆಗ್ತಾ ಇದೆ. ಹೌದಾ? ಈಗ ನೋಡಿ, ಇಲ್ಲೂ ಸಮಸಂಖ್ಯೆ ಇದೆ, ಇಲ್ಲೂ ಸಮಸಂಖ್ಯೆ ಇರುವಾಗ ಇದನ್ನ ಎರಡಲ್ಲೇ ಕಟ್ತಾ ಹಿಡಿಬಹುದು. ಎರಡು ನಾಲ್ಕಲೆ, ಎರಡು ಎರಡ್ಲೆ, ಎರಡು ಮೂರ್ಲೆ, ಮತ್ತೆ ಯಾವುದು ಕೂಡ ಏನಾಗ್ತಾ ಇಲ್ಲ, ಭಾಗ ಹೋಗ್ತಾ ಇಲ್ಲ. ಈಗ ನಾ ಏನ್ ಮಾಡ್ಬೇಕು? ಮೇಲಿಂದನ ಮೇಲೆ ಗುಣಿಸಿಡಬೇಕು, ಕೆಳಗಿಂದನ ಕೆಳಗೆ ಗುಣಿಸಿಡಬೇಕು. ಎಷ್ಟಾಗ್ತಾ ಇದೆ? ಒಂಬತ್ತು ಮೂರ್ಲೆ ಇಪ್ಪತ್ತೇಳು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು, ಎರಡು ಕೈಲ ಉಳಿತು. ಒಂಬತ್ತು ಎರಡ್ಲೆ ಹದಿನೆಂಟು, ಹದಿನೆಂಟಕ್ಕೆ ಎರಡು ಕೂಡಿಸಿದ್ರೆ ಎಷ್ಟಾಗ್ತಾ ಇದೆ? ಇಪ್ಪತ್ತು. ಅಂದ್ರೆ ಇಪ್ಪತ್ಮೂರು ಒಂಬತ್ಲೆ ಎರಡ್ನೂರ ಏಳು. ಈಗ ಕೆಳಗಿಂದನ ಕೆಳಗೆ ಗುಣಿಸಿರ್ಬೇಕು. ನಾಲ್ಕು ಗುಣಿಸು ಎಪ್ಪತ್ತೊಂದು, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಏಳೆ ಇಪ್ಪತ್ತ ಎಂಟು. ಎಷ್ಟಾಗ್ತಾ ಇದೆ? ಎರಡ್ನೂರ ಏಳು, ಎರಡ್ನೂರ ಎಂಬತ್ನಾಲ್ಕು ಅಂಶ. ಈ ರೀತಿಯಾಗಿ ನೋಡಿ, ಇಲ್ಲಿ ಕಟ್ತಾ ಹೋಗುದಿಲ್ಲ. ಇಪ್ಪತ್ಮೂರಿಂದ ಇವೆರಡು ಸಂಖ್ಯೆಗಳು ಕಟ್ತಾ ಹೋಗಲ್ಲ ಅಂದ್ಮೇಲೆ ನಾವು ಮೇಲಿಂದನ ಮೇಲೆ, ಕೆಳಗಿಂದನ ಕೆಳಗೆ ಗುಣಿಸಿ ಈ ರೀತಿಯಾಗಿ ಇಡಬೇಕು. ಹೌದಾ? ಈ ರೀತಿಯಾಗಿ ನಾವು ಭಿನ್ನರಾಶಿಗಳ ಭಾಗಾಕಾರವನ್ನ ಮಾಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.